ಅವ್ರಿಗೊಂದಷ್ಟು ಜೀವನ ಕಟ್ಕೊಟ್ಟಿದ್ರಿ ಅನ್ನೋದು ತುಂಬ ಆಗ್ತಿದೆ. ಈ ವರ್ಷದ ನಿಮ್ಮ 50ನೇ ವರ್ಷದ ಹುಟ್ಟುಹಬ್ಬದಲ್ಲಿ ಆ ರೀತಿಯ ಒಂದಷ್ಟು ಒಳ್ಳೆ ಕೆಲಸಗಳು ಮತ್ತೆ ಏನಾದರೂ ಬಯಸ್ಬೋದಾ?
ಅತಿ ಶೀಘ್ರದಲ್ಲಿ ತಿಳಿಸ್ತೀನಿ ಅದೇನು ನಡೀತಾ ಇದೆ ಅಂತ ಹೇಳ್ತೀನಿ ಸರ್,
ತುಂಬ ಟ್ರೆಂಡಿಂಗಲ್ಲಿದೆ. ಮತ್ತೆ ಒಂದಷ್ಟು ಜನ ಕೈದಿಗಳು ಒಂದಷ್ಟು ಆಸೆ ಇಟ್ಕೊಂಡಿದ್ದಾರೆ, ಏನಾದ್ರು ಆಗಬಹುದೇನೋ ಅಂತ.
ಹೇಳ್ತೀನಿ. ಆಯಿತು, ನೀವೆಲ್ಲ ದೊಡ್ಡ ಮನ್ಸು ಮಾಡಿ ತಾವೆಲ್ಲ ಮುಂದೆ ನಿಂತರೆ, ಫಾರ್ ಎಕ್ಸಾಂಪಲ್ ಈಗ ತಾವಿದ್ದೀರಿ, ಹರಿಯವರಿದ್ದಾರೆ, ಯಾರ್ಯಾರು ಹಿರಿಯರಿದ್ದೀರ, ತಾವೆಲ್ಲ ಮುಂದೆ ನಿಂತ್ಕೊಂಡು ಜೊತೆಯಲ್ಲಿ ಯಾರ್ಯಾರು ಇದ್ದೀರ ನೀವೆಲ್ಲ ಹೇಳಿದ್ರೆ 20ನೇ ತಾರೀಕು ಖಂಡಿತವಾಗ್ಲೂ ಯಾರನ್ನ ಹೆಣ್ಮಕ್ಳು ಇರ್ತಾರೆ ಪಾಪ, A3 A4 ಏನೂ ತಪ್ಪು ಮಾಡಿದ್ರೆ ಅನುಭವಿಸಿರ್ತಾರೆ, ಅವ್ರನ್ನ ಬಿಡಿಸೋಣ ಅಂತ ನೀವೆಲ್ಲ ಮನ್ಸು ಮಾಡಿದ್ರೆ ನಾನು ಖಂಡಿತವಾಗ್ಲೂ ಬಿಡಿಸ್ತೀನಿ. ನಂಗೆ ಅದು ಆಸೆ ಇದೆ. ಹೆಣ್ಮಕ್ಳಾದರೆ ಖಂಡಿತವಾಗ್ಲೂ ಬಿಡಿಸೋಣ, ಬಟ್ ನೀವೇ ಇನಿಷಿಯೇಟ್ ತೊಗೋಬೇಕು. ಹರಿ ಸರ್, ನೀವು ಇನಿಷಿಯೇಟ್ ತೊಗೋಬೇಕು ಪ್ಲೀಸ್. ನೀವು ಮಾತಾಡಿ, ಯಾರನ್ನ ತುಂಬ ಕಷ್ಟದಲ್ಲಿರೋ ಹೆಣ್ಮಗು ಇದ್ದು ಅನ್ಯಾಯವಾಗಿ ಒಳಗೋಗಿರ್ತಾರೆ, ವಿಧಿ ಇಲ್ದಿರೋದು ಪೊಲೀಸರಿಗೂ ಗೊತ್ತಿರುತ್ತೆ ಪಾಪ. A3 A4 ಸಾಕ್ಷಿಗಳಾಗಿ ಒಳಗೋಗಿ ಜೀವನ ಹಂಗಿದ್ರೆ ನಾನು ಖಂಡಿತವಾಗ್ಲೂ ಬಿಡಿಸ್ಕೊಡ್ತೀನಿ, ಯಾವಾಗ ಬೇಕಾದ್ರೂ ಹೇಳಿ. ಅದೇ ಒಂದು ಕೆಲಸ ಮಾಡಿ, ನೀವು ನನಗೆ ಅದು ಹೆಲ್ಪ್ ಮಾಡಿ ಪ್ಲೀಸ್, ಮಾಡೋಣ ಅದನ್ನು. Anything else?
Sir, personal ಆಗಿ ಮಾಡಿದಿರ, ನೆಕ್ಸ್ಟ್ 50 ಬಾಕಿ ಇದೆ. ಅಂದ್ರೆ ಸಿನಿಮಾ ನಟ ಅನ್ನೋದನ್ನು ಬಿಟ್ಟು ಒಬ್ಬ ವ್ಯಕ್ತಿ 50 ಅಂದ್ರೆ ಅದೊಂದು ಮೈಲ್ ಸ್ಟೋನ್ ತರ. ಸೊ ನೆಕ್ಸ್ಟ್ 50 ವರ್ಷಕ್ಕೆ ಏನು ಬದಲಾವಣೆ ಅಥವಾ ಏನು ಪ್ಲಾನ್ಸ್ ನಿಮ್ದು ಮೈಂಡ್ ಸೆಟ್ ಅಲ್ಲಿ ಆಸ್ ಎ ಪರ್ಸನ್?
ಅದು ಸರ್, ನಾನು ನಾಳೆ ನಂಬಕ್ಕಾಗ್ತಿಲ್ಲ ಇವತ್ತು ಸರ್, ನಾವು ನಾಳೆ ನಂಬಕ್ಕೆ ಆಗ್ತಿಲ್ಲ.
ನಿಜ, ನೀವು ಆಗ್ಲೇ
ದಯವಿಟ್ಟು ಯಾರೂ ನಂಬಕ್ಕೆ ಹೋಗ್ಬೇಡಿ ನಾಳೆ ಸರ್.
ಆದ್ರೂ ಒಂದು ನಂಬಿಕೆ ಇರ್ಬೇಕಲ್ವ ಫ್ಯೂಚರ್ಗೆ?
ಅಲ್ಲ, ಆ ನಂಬಿಕೆ ಇಸ್ ಆಯ್ತು ಸರ್, ನಮಸ್ತೆ, ಶೇರ್ ಕೊಡಪ್ಪ. ಅದು ಒಂದು ಆಸೆ ಇದೆ, ಪ್ರತಿಯೊಬ್ಬರೂ 50ನ 18 ಅಂತ ತಿಳ್ಕೊಂಡು ಒಳ್ಳೆ ಹಾರ್ಡ್ ವರ್ಕ್ ಮಾಡಿ ಅಷ್ಟೇ, ಲೈಕ್ ಒಳ್ಳೆ ಎಕ್ಸಸೈಸ್ ಮಾಡಿ, ಒಳ್ಳೆ ಡಯಟ್ ಮಾಡಿ. <laughs> ಈಗೆಲ್ಲ ಲೈಕ್ ಹೊರಗಡೆ ಕಂಟ್ರಿಗಳಲ್ಲಿ 15 they take is as a teenage, ಅಂದರೆ ಅಷ್ಟು ವರ್ಷ ದುಡಿದು ಮಕ್ಕಳಿಗೆ ಮರಿಗೆ ಹಾಕಿರೋರು 50ನೇ ವರ್ಷಕ್ಕೆ ಅವತ್ತು ಅವರೆಲ್ಲ ಬಿಟ್ಟು ಒಳ್ಳೆ ವರ್ಕೌಟ್ ಮಾಡೋದು, ಒಳ್ಳೆ ಡಯಟ್ ಮಾಡೋದು, ಅದಾದ ನಂತರ ಒಳ್ಳೆ ಹ್ಯಾಬಿಟ್ಸ್ ಇಟ್ಕೊಳ್ಳೋದು, ಅದನ್ನು ಮಾಡಿ ಲೈಫ್ನ ಲೀಡ್ ಮಾಡಿ ಅಚೀವ್.